Friends, work from home ಮಾಡೋರಿಗೆ ಈ my v3 ads ಒಂದು ಅಪ್ಲಿಕೇಶನ್ ಇದೆ ನೋಡಿ ಫ್ರೆಂಡ್ಸ್. ಈ ಒಂದು ಅಪ್ಲಿಕೇಶನ್ ತುಂಬಾನೇ ಬೆಸ್ಟ್ ಅಂತಾನೆ ಹೇಳ್ಬೋದು. ಹೌದು, ತಮಿಳುನಾಡಲ್ಲಿ ತುಂಬಾ ಬ್ರಾಂಚ್ ಗಳಿದಾವೆ, ತುಂಬಾ ಜನ ಇದರಲ್ಲಿ ವರ್ಕ್ ಮಾಡ್ತಾ ಇದಾರೆ, work from home ಮಾಡ್ತಾ ಇದಾರೆ ಫ್ರೆಂಡ್ಸ್. ಓಕೆ, ನಮ್ಮ ಬೆಂಗಳೂರಲ್ಲಿ ಕೂಡ ಒಂದು ಬ್ರಾಂಚ್ ಓಪನ್ ಆಗಿದೆ ನೋಡ್ಬೋದು, ಗೂಗಲ್ ಅಲ್ಲಿ ಸರ್ಚ್ ಮಾಡಿದೆ. ಹೌದು ಫ್ರೆಂಡ್ಸ್, ಬೆಂಗಳೂರಲ್ಲಿ ಕೂಡ ಓಪನ್ ಆಗಿದೆ ಒಂದು ಬ್ರಾಂಚ್. ಫ್ರೆಂಡ್ಸ್, ನೀವು ಮಂತ್ಲಿ 27,000 ಮತ್ತೆ 50,000 ಹಿಂಗ್ ಅರ್ನಿಂಗ್ಸ್ ಮಾಡಬಹುದು. ಈ ಒಂದು ಪ್ಲಾಟ್ಫಾರ್ಮ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು work from home ಮಾಡ್ತೀರಾ ಅಂತಂದ್ರೆ my v3 ads ಈ ಒಂದು ಪ್ಲಾಟ್ಫಾರ್ಮ್ ನಿಮಗೆ ತುಂಬಾನೇ ಬೆಸ್ಟ್. ಈ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ನೋಡ್ಬೋದು, ಪ್ಲೇ ಸ್ಟೋರ್ ಅಲ್ಲಿ ಇದೆ ಫ್ರೆಂಡ್ಸ್, ಓಕೆನಾ? ಹೌದು, ಈ ಒಂದು ಅಪ್ಲಿಕೇಶನ್ ಬಗ್ಗೆ ವಿಡಿಯೋ ಮಾಡಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ರು ನನಗೆ ಈ ಒಂದು ಅಪ್ಲಿಕೇಶನ್ ಬಗ್ಗೆ ರಿವ್ಯೂ ಮಾಡಿ ಬ್ರೋ ಅಂತ ಅಂದಕ್ಕೆ ನಾನು ರಿವ್ಯೂ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ರು, ರಿವ್ಯೂ ಮಾಡ್ತಾ ಇದ್ದೀನಿ. ಹೌದು, ನಾನು ಸುಮ್ಮನೆ ಒಂದು ಯಾವ್ದೋ ಒಂದು ಅಪ್ಲಿಕೇಶನ್ ಅಂತ ಅನ್ಕೊಂಡೆ. ಹೌದು ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ಸರ್ಚ್ ಮಾಡ್ತಾ ನೋಡಿದೆ. ಈ ಒಂದು ಅಪ್ಲಿಕೇಶನ್ ತುಂಬಾ ಜನ ಯೂಸ್ ಮಾಡ್ತಾ ಇದ್ದಾರೆ. ನಾನು ಕೂಡ ಪ್ಲೇ ಸ್ಟೋರ್ ಅಲ್ಲಿ ಒಂದು ಅಪ್ಲಿಕೇಶನ್ ಸರ್ಚ್ ಮಾಡಿದೆ. ನೋಡ್ಬೋದು ನೀವು, ಈ ಒಂದು ಅಪ್ಲಿಕೇಶನ್ ಅಲ್ಲಿ 5 ಸ್ಟಾರ್ ಚೆನ್ನಾಗಿ ಬಂದಿದ್ದಾವೆ. ಇದಕ್ಕೆ ಪಾಸಿಟಿವ್ ಕಮೆಂಟ್ಸ್ ತುಂಬಾ ಬಂದಿದ್ದಾವೆ ಅಂತಾನೆ ಹೇಳ್ಬೋದು. ಮತ್ತೆ ನೆಗೆಟಿವ್ ಕಮೆಂಟ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಕಮೆಂಟ್ಸ್ ಕೂಡ ಬಂದಿದ್ದಾವೆ ಅಂತಾನೆ ಹೇಳ್ಬೋದು, ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಅಲ್ಲಿ ಯಾವ ತರ ನಾವು ವರ್ಕ್ ಮಾಡ್ಬೋದು, work from home ಕೂಡ ಮಾಡ್ಬೋದು ಫ್ರೆಂಡ್ಸ್. work from home ಮಾಡ್ಬೋದು ಈ ಒಂದು ಅಪ್ಲಿಕೇಶನ್. ನಾವು ಏನಿಲ್ಲ, ಫ್ಯಾನ್ಸಿ ಇನ್ಕಮ್ ಕೂಡ ನಾವು ತಗೋಬಹುದು ಅಂತಾನೆ ಹೇಳ್ಬೋದು ಈ ಒಂದು ಅಪ್ಲಿಕೇಶನ್ ಅಲ್ಲಿ. ಹೌದು ಫ್ರೆಂಡ್ಸ್, ನಮ್ಗೆ ಇಲ್ಲಿ ಫ್ರೀ ಆಗಿ ಕೂಡ ಅಮೌಂಟ್ ಸಿಗುತ್ತೆ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, my v3 ads application ಬಗ್ಗೆ ಇವತ್ತು ನಾನು ರಿವ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಓಕೆ, ಜಸ್ಟ್ ಏನಿಲ್ಲ, ಒಂದ್ 5 ನಿಮಿಷ ವಿಡಿಯೋನ ನೋಡಿ ಅಷ್ಟೇ, ಕ್ಲಿಯರ್ ಆಗಿ ಅಚ್ಚುಕಟ್ಟಾಗಿ ತಿಳ್ಕೊಂತಾರೆ ಒಂದು ಅಪ್ಲಿಕೇಶನ್ ಬಗ್ಗೆ. ಸುಮ್ನೆ ಒಂದು ಅಪ್ಲಿಕೇಶನ್ ಅಲ್ಲಿ ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟರ್ ಆಗಕ್ಕೆ ಬರಲ್ಲ ಫ್ರೆಂಡ್ಸ್, ಓಕೆನಾ? ಯಾವ ತರ ಅದು ನಾವು ರಿಜಿಸ್ಟರ್ ಆಗೋದು, ಯೂಸರ್ ನೇಮ್, ಪಾಸ್ವರ್ಡ್ ಯಾವ ತರ ಕ್ರಿಯೇಟ್ ಮಾಡ್ಕೊಳ್ಳೋದು, ಅದನ್ನ ನಿಮ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸರಿಯಾಗಿ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ಈ ಒಂದು ಅಪ್ಲಿಕೇಶನ್ ಒಂಥರ ಧೂಮ್ ಅಂತಾನೆ ಹೇಳ್ಬೋದು, ಆ ತರ ಇದೆ. ಬನ್ನಿ ಹಂಗಾದ್ರೆ ಮಾಹಿತಿ ಎಲ್ಲ ತಿಳಿಸ್ಕೊಡ್ತೀನಿ ಈ ಒಂದು ಅಪ್ಲಿಕೇಶನ್ ಬಗ್ಗೆ ಫ್ರೆಂಡ್ಸ್. ನಮ್ಮ ಕರ್ನಾಟಕದಲ್ಲಿ ಕೂಡ ಕೆಲವು ಜನ ಯೂಸ್ ಮಾಡ್ತಾ ಇದಾರೆ ಒಂದು ಅಪ್ಲಿಕೇಶನ್ ನ. ಹೌದು, ನೀವು ನೋಡ್ಬೋದು ಪ್ಲೇ ಸ್ಟೋರ್ ಅಲ್ಲಿ ಸಖತ್ತಾಗಿ 5 ಸ್ಟಾರ್ಗಳೇ ಇದಕ್ಕೆ ಹೆಚ್ಚು ಸಿಕ್ಕಿದಾವೆ ಅಂತಾನೆ ಹೇಳ್ಬೋದು. ಅಲ್ಲಿ ಕೂಡ ಸರ್ಚ್ ಮಾಡಿದೆ, ಮತ್ತೆ ಅಲ್ಲಿ ಕೂಡ ನೆಗೆಟಿವ್ ಕಮೆಂಟ್ಸ್ ಗಳು ಸ್ವಲ್ಪ ಮಟ್ಟಿಗೆ ಅಷ್ಟೇ ಇದಾವೆ, ಜಾಸ್ತಿ ಇರೋದೇ ಪಾಸಿಟಿವ್ ಕಮೆಂಟ್ಸ್ ಗಳು ಫ್ರೆಂಡ್ಸ್. ಬನ್ನಿ ಹಂಗಾದ್ರೆ ಯಾವ ತರ ಇದೆ ಅಪ್ಲಿಕೇಶನ್ ಇದು, ಹೆಂಗೆ ನಾನು ಕೂಡ ಸರ್ಚ್ ಮಾಡ್ತಾ ನೋಡಿದಾಗ ತುಂಬಾ ವಿಚಿತ್ರವಾಗಿದೆ ಅಪ್ಲಿಕೇಶನ್. ಸರಿಯಾಗಿ ತಿಳ್ಕೊಳ್ಳಿ, ಹಂಗಾದ್ರೆ ಮಾತ್ರ ಅರ್ಥ ಆಗುತ್ತೆ ನಿಮ್ಗೆ. ಇಲ್ಲ ಅಂತಂದ್ರೆ ಸುಮ್ನೆ ಯಾವ ಅಪ್ಲಿಕೇಶನ್ ತರ ಇದಿಲ್ಲ ಫ್ರೆಂಡ್ಸ್, ತುಂಬಾ ವಿಚಿತ್ರವಾಗಿದೆ. ಅದ್ರ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ನೀವು ಯೂಸ್ ಮಾಡೋದು ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಜಸ್ಟ್ ಏನಿಲ್ಲ, 5 ನಿಮಿಷ ವಿಡಿಯೋ ವಾಚ್ ಮಾಡಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಅರ್ನಿಂಗ್ಸ್ ಮಾಡ್ಬೇಕು ಅಂತ ನೀವು ಅನ್ಕೊಂಡ್ರೆ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಯಾರೆಲ್ಲ ಹೊಸ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಮಾಡಿದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದ್ ಲೈಕ್ ನ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ಪ್ಲೀಸ್ ಮಾಡಿದ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನೀವು ಕೂಡ ಆಲ್ರೆಡಿ ಇದರಲ್ಲಿ ಹಳಬರಾಗಿದ್ದೀರಾ, ಐಡಿ ಕ್ರಿಯೇಟ್ ಮಾಡ್ಕೊಂಡಿರಾ ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಲ್ಲ ಗುರು ನಾನು ಮಾಡ್ಕೊಂಡಿಲ್ಲ, ಇವಾಗ ಹೊಸಬ್ರು ಫ್ರೆಶ್ ಅಂತ ಹೇಳಿದ್ರೆ ನೀವು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನಿಮ್ಮ ಅನಿಸಿಕೆನ ಒಟ್ಟಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಅಪ್ಲಿಕೇಶನ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡಬಹುದು ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಇದೆ. ಹೌದು, ಸಿಂಪಲ್ ಆಗಿ ನಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿದ್ರೆ ಓಪನ್ ಆಗುತ್ತಾ? ಖಂಡಿತವಾಗ್ಲೂ ಓಪನ್ ಆಗೋದಿಲ್ಲ. ಇಲ್ಲಿ ನೋಡಬಹುದು, ಇದರಲ್ಲಿ ನೀವು ಕ್ರಿಯೇಟ್ ಮಾಡೋಕ್ ಬರೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಯಾರು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ ಅವರು ನಿಮ್ಗೆ ಕ್ರಿಯೇಟ್ ಮಾಡಿ ಕೊಡ್ಬೇಕಾಗುತ್ತೆ. ಅಲ್ಲಿ ಅವರು ಯೂಸರ್ ನೇಮು ನಿಮ್ಮ ಪಾಸ್ವರ್ಡ್ ಎಲ್ಲ ಹಾಕಿ ನಿಮ್ಗೆ ಒಂದು ಐಡಿ ಕ್ರಿಯೇಟ್ ಮಾಡ್ಕೊಡ್ತಾರೆ. ಆಮೇಲೆ ನೀವು ಈ ಒಂದು ಅಪ್ಲಿಕೇಶನ್ ಒಳಗೆ ಲಾಗಿನ್ ಆಗೋದು ತುಂಬಾ ಈಸಿ ಫ್ರೆಂಡ್ಸ್. ಇವಾಗ ಐಡಿ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡ ತಕ್ಷಣ ನಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಬಹುದು, ಈ ತರ ಒಂದು ನಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು ಫ್ರೆಂಡ್ಸ್, ನಮ್ಗೆ ಇಲ್ಲಿ ಟುಡೇ ಅರ್ನಿಂಗ್ಸ್ ಮತ್ತೆ ಟೋಟಲ್ ಅರ್ನಿಂಗ್ಸ್ ಇಲ್ಲೆಲ್ಲ ಕೊಟ್ಟಿದ್ದಾರೆ, ಮತ್ತೆ ಅಡ್ವಾನ್ಸ್ ಅರ್ನಿಂಗ್ಸ್ ಕೂಡ ಇಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಓಕೆ, ಇದ್ರೊಳಗೆ ಮತ್ತೆ ನಾವು ಫ್ರೀ ಆಗಿ ನಮ್ಗೆ 5 ರೂಪಾಯಿ ಸಿಗುತ್ತೆ ಫ್ರೆಂಡ್ಸ್. ಆ 5 ರೂಪಾಯಿಂದ ನಾವು ಪೇಮೆಂಟ್ ಕೂಡ ಮಾಡ್ಕೋಬಹುದು. ಅದನ್ನ ಅದೆಲ್ಲಿ ಸಿಗುತ್ತೆಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಸೈಡ್ ಅಲ್ಲಿ ನಾವು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನೋಡ್ಬೋದು ಅಡ್ವರ್ಟೈಸ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ.
ಹುಡುಗ ಏ ಸರ್ತಿ ಹಾಕತ್ತಾನ ಮತ್ತೆ ಹಾಕ್ಬೇಕು ಆಗಲಿ.
ಒಂದು ಅಡ್ವರ್ಟೈಸ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಿಮಗೆ ಇಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಈ ತರ ಓಪನ್ ಆಗುತ್ತೆ. ಈ ತರ ಒಂದು ಅಡ್ವರ್ಟೈಸ್ಮೆಂಟ್ ಓಪನ್ ಆಗ್ತಾ ಇಲ್ಲಿ ನಿಮ್ಗೆ ಕೆಳಗಡೆ ಕ್ಯಾಪ್ಚಾ ಅಂತ ಕೇಳುತ್ತೆ. ಆ ಕ್ಯಾಪ್ಚಾನ ನೀವು ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ 5 ರುಪೀಸ್ 6 ರುಪೀಸ್ ಈ ತರ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಅದು ಫ್ರೀ ಆಗಿ ಸಿಗುತ್ತೆ. ಅದು ಪೇಮೆಂಟ್ ಮಾಡ್ಕೋಬಹುದಾ ಬ್ರೋ ಆ ಅಮೌಂಟ್ ನ ಅಂತಂದ್ರೆ ಖಂಡಿತವಾಗ್ಲೂ ಪೇಮೆಂಟ್ ಮಾಡ್ಕೋಬಹುದು ಆ ಅಮೌಂಟ್ ನ. ನೋಡ್ಬೋದು ಫ್ರೆಂಡ್ಸ್, ಖಂಡಿತವಾಗ್ಲೂ ಆ 60 ರೂಪಾಯಿ ನೀವು ಪೇಮೆಂಟ್ ಮಾಡ್ಕೋಬಹುದು. ಮತ್ತೆ ಒನ್ ಟೈಮ್ ಪೇಮೆಂಟ್ ಮಾಡ್ಕೊಂಡು ಮತ್ತೆ ತಿರ್ಗಾ ನಾವು ಇನ್ನೊಂದ್ಸಲ ಅದೇ ಅಮೌಂಟ್ ನ ಕ್ಲೈಮ್ ಮಾಡ್ಕೊಂತ ಪೇಮೆಂಟ್ ಮಾಡ್ಕೊಂತೀನಿ ಅಂತಂದ್ರೆ ಖಂಡಿತವಾಗ್ಲೂ ಬರೋದಿಲ್ಲ ಫ್ರೆಂಡ್ಸ್. ಸರಿಯಾಗಿ ನೋಡಿ, ಬರೋದಿಲ್ಲ ಖಂಡಿತವಾಗ್ಲೂ. ನೀವೇನ್ ಮಾಡ್ಬೇಕಪ್ಪ ಅಂತ ಅಂದ್ರೆ ಇಲ್ಲಿ ನೋಡ್ಬೋದು, ಮತ್ತೆ ಇದರಲ್ಲಿ ನೀವು ಐಡಿ ಪಾಸ್ವರ್ಡ್ ಕ್ರಿಯೇಟ್ ಮಾಡಿದಾದ್ಮೇಲೆ ನಿಮ್ಗೆ ಈ ತರ ಒಂದು ಅಡ್ವರ್ಟೈಸ್ ಅಂದ್ರೆ ನಿಮ್ಮ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಅಂತಂದ್ರೆ ಒಂದು ಚಿಕ್ಕ ಯೂಟ್ಯೂಬ್ ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಅದನ್ನ ನೋಡ್ತಾ ಹೋಗ್ಬೇಕಾಗುತ್ತೆ. ನೋಡ್ತಾ ಹೋದ ತಕ್ಷಣ ಅವರು ನಿಮ್ಗೆ ಇಲ್ಲಿ ಕೆಳಗಡೆಗೆ ಒಂದು ಆಪ್ಷನ್ ನ ತೋರಿಸ್ತಾರೆ. ನೀವು ಎಸ್ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಡ್ಯಾಶ್ ಬೋರ್ಡ್ ಸಿಂಪಲ್ ಆಗಿ ಓಪನ್ ಆಗುತ್ತೆ. ಡ್ಯಾಶ್ ಬೋರ್ಡ್ ಯಾವ ತರ ಇರುತ್ತೆ ಅಂತ ನಿಮ್ಗೆ ಆಲ್ರೆಡಿ ತೋರಿಸಿದೀನಿ. ಇವಾಗ ನೋಡ್ಬೋದು ಫ್ರೆಂಡ್ಸ್, ಇದರಲ್ಲಿ ನಾವು ಯಾವ ತರ ಅರ್ನ್ ಮಾಡೋದು ಅಂತ ನಿಮ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೇನೆ ನೋಡಿ ಫ್ರೆಂಡ್ಸ್. ಇಲ್ಲ ಗುರು, ಇದ್ರ ಬಗ್ಗೆ ನಂಗೆ ಕ್ಲಿಯರ್ ಆಗಿ ಮಾಹಿತಿ ಬೇಕಪ್ಪ ಅಂತಂದ್ರೆ ನೀವು ಐಡಿ ಪಾಸ್ವರ್ಡ್ ನ ಕ್ರಿಯೇಟ್ ಮಾಡ್ಕೊಂತೀರಲ್ವಾ, ಅವರು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾರೆ. ನಾನ್ ಜಸ್ಟ್ ಇದರಲ್ಲಿ ಯಾವ ತರ ಅರ್ನ್ ಮಾಡೋದು ಅಂತ ತಿಳಿಸ್ಕೊಡ್ತೇನೆ ನೋಡಿ ಫ್ರೆಂಡ್ಸ್. ನಾನು ಯಾವುದೇ ರೀತಿ ಐಡಿ ಪಾಸ್ವರ್ಡ್ ನ ಕ್ರಿಯೇಟ್ ಮಾಡ್ಕೊಂಡಿಲ್ಲ. ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದೀನಿ ಈ ತರ ಅರ್ನ್ ಮಾಡೋದು ಅಂತ. ನನಗೂ ಒಂದು ಅಪ್ಲಿಕೇಶನ್ ಬಗ್ಗೆ ಸರಿಯಾಗಿ ಗೊತ್ತಿರಲ್ಲ ಫ್ರೆಂಡ್ಸ್. ನನಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ರು ಕಮೆಂಟ್ ಆಗಿ ತಿಳಿಸಿದ್ರು. ಅದ್ರ ಬಗ್ಗೆ ಸರ್ಚ್ ಮಾಡಿದ್ಮೇಲೆ ನಂಗೆ ಒಂದು ಅಪ್ಲಿಕೇಶನ್ ಬಗ್ಗೆ ಕ್ಲಿಯರ್ ಆಗಿ ಗೊತ್ತಾಯ್ತು, ಈ ತರ ಅಪ್ಲಿಕೇಶನ್ ಇದೆ ಅರ್ನ್ ಮಾಡೋದು ಈ ತರ ಅಂತ. ಓಕೆ, ನಿಮ್ಮಿಷ್ಟ ಅರ್ನ್ ಮಾಡೋದು ಬಿಡೋದು. ಯಾಕಂತಂದ್ರೆ ಈ ಒಂದು ಅಪ್ಲಿಕೇಶನ್ ಈ ತರ ಇದೆ, ಇದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ ಅಷ್ಟೇ. ಬ್ರೋ, ಈ ಒಂದು ಕಂಪನಿ ನಮ್ಗೆ ಪರ್ಮನೆಂಟ್ ಆಗಿರುತ್ತಾ ಇಲ್ಲ ಕ್ಲೋಸ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್. ಪರ್ಮನೆಂಟ್ ಆಗಿರುತ್ತಾ ಕ್ಲೋಸ್ ಆಗಿರುತ್ತಾ ಅದು ನನ್ನ ಕೈಲಿಲ್ಲ, ನನಗೂ ಕೂಡ ಗೊತ್ತಿಲ್ಲ, ಅದು ಆ ಕಂಪನಿಯವ್ರಿಗೆ ಗೊತ್ತು. ಓಕೆನಾ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಈ ತರ ಇದೆ, ಅದನ್ನ ನಿಮ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೇನೆ ಈ ತರ ವರ್ಕ್ ಮಾಡೋದು ಅಂತ. ಸೇರೋದು ಬಿಡೋದು ನಿಮ್ ಇಷ್ಟ ಫ್ರೆಂಡ್ಸ್. ಓಕೆನಾ, ಇದ್ರ ಬಗ್ಗೆ ಹೆಚ್ಚಿನ ನಾಲೆಜ್ ಬೇಕಪ್ಪ ಅಂತಂದ್ರೆ ತಿಳ್ಕೊಳ್ಳಿ, ಯಾವ ತರ ಇದೆ ಅಪ್ಲಿಕೇಶನ್ ತಿಳ್ಕೊಳ್ಳಿ, ಎಲ್ಲ ಇನ್ನೂ ತಿಳ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಸೇರ್ಬೇಕಾ ಬೇಡ ಅಂತ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಿಮ್ಮ ಐಡಿ ಪಾಸ್ವರ್ಡ್ ನ ಕ್ರಿಯೇಟ್ ಮಾಡಿ ಕೊಡ್ತಾರಲ್ವಾ, ಆ ಕ್ರಿಯೇಟ್ ಮಾಡಿ ಕೊಡೋರು ನೀವು ಕನ್ನಡದಲ್ಲಿ ಯಾರು ಈ ಒಂದು ಐಡಿ ಪಾಸ್ವರ್ಡ್ ನ ಕ್ರಿಯೇಟ್ ಮಾಡ್ಕೊಂಡಿದಾರೆ ಅವ್ರನ್ನ ಸರ್ಚ್ ಮಾಡಿ ನೋಡಿ, ಅವ್ರ ಜೊತೆ ಕ್ರಿಯೇಟ್ ಮಾಡಿಸೋಳಿ. ಕ್ರಿಯೇಟ್ ಮಾಡೋದ್ರೆ ಯಾಕಂದ್ರೆ ಕ್ಲಿಯರ್ ಆಗಿ ಕನ್ನಡದಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾರೆ. ಮತ್ತೆ ತಮಿಳ್ ಅವ್ರ ಜೊತೆ ನೀವು ಯಾವ್ದಾದ್ರು ಕಾಂಟ್ಯಾಕ್ಟ್ ಆದ್ರೆ ಅಂತಂದ್ರೆ ಅವ್ರ ಭಾಷೆ ನಿಮ್ ಭಾಷೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಹಂಗಾಗಿ ನಿಮ್ಗೆ ನಾನು ಹೇಳಿದ ಅಷ್ಟೇ. ಓಕೆ, ಹಂಗಾದ್ರೆ ಈ ಒಂದು ಪ್ಯಾಕೇಜ್ ಅಲ್ಲಿ ನಾವು ಫ್ರೀ ಆಗಿ ಅರ್ನ್ ಮಾಡೋದು ಯಾವ ತರ ತಿಳ್ಕೊಂಡ್ವಿ. ಹಂಗಾದ್ರೆ ನಾವು ಇದರಲ್ಲಿ ಅರ್ನಿಂಗ್ಸ್ ಮಾಡಬೇಕು, ಇನ್ನು ಸಖತ್ತಾಗಿ ಚೆನ್ನಾಗಿ ಅರ್ನಿಂಗ್ಸ್ ನ ಮಾಡ್ಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ನೋಡ್ಬೋದು my V3 ads package ಇದೆ ಫ್ರೆಂಡ್ಸ್. ಓಕೆನಾ? ಆ ಪ್ಯಾಕೇಜ್ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಈ ಪ್ಯಾಕೇಜ್ ಅಲ್ಲಿ ಇಲ್ಲಿ ನೋಡ್ಬೋದು BM package ಅಂತ ಸಿಗುತ್ತೆ 360 ರೂಪಾಯಿ ಫ್ರೆಂಡ್ಸ್. ಆ ಪ್ಯಾಕೇಜ್ ನಾವು ಪರ್ಚೇಸ್ ಮಾಡಿದ್ರೆ ಎವ್ರಿ ಡೇ ನಮಗೆ ಎಷ್ಟು ಸಿಗುತ್ತೆ? ಬೇಸಿಕ್ ಸೆಲ್ಲಿಂಗ್ ಬಂದ್ಬಿಟ್ಟು 7 ರುಪೀಸ್ ಎವ್ರಿ ಡೇ ಸಿಗುತ್ತೆ. ಇಲ್ಲಿ ನೋಡ್ಬೋದು 7 ರುಪೀಸ್ ಎವ್ರಿ ಡೇ ಅಂತಂದ್ರೆ 30 ದಿವಸಕ್ಕೆ ನಮ್ಗೆ ಎಷ್ಟಾಗುತ್ತೆ? 210 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಅದನ್ನ ಪೇಮೆಂಟ್ ಮಾಡ್ಕೋಬಹುದು ನಾವು. ಓಕೆ, ಇಲ್ಲಿ ನೋಡ್ಬೋದು 210 ರೂಪಾಯಿ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆನಾ? ಇದು ನಮ್ಗೆ ಫಸ್ಟ್ನೇ ಪ್ಯಾಕೇಜ್ ಅಲ್ಲಿ ನಮ್ಗೆ ಸಿಗುತ್ತೆ, BM package ಅಲ್ಲಿ ನಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಮತ್ತೆ ಕೆಳಗಡೆ ಬಂದ್ರೆ ನೋಡ್ಬೋದು ಸಿಲ್ವರ್ ಮೆಂಬರ್ ಅಂತ ಇದೆ. ಸಿಲ್ವರ್ ಮೆಂಬರ್ ನೀವು ಇಲ್ಲಿ ಕೆಳಗಡೆ ನೀವು ಪರ್ಚೇಸ್ ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ನೀವು ಈ ಮೊದಲನೆಯ ಬೇಸಿಕ್ ಮೆಂಬರ್ ಅಂದ್ರೆ BM ನ ನೀವು ಪರ್ಚೇಸ್ ಮಾಡ್ಬೇಕು. ಆಮೇಲೆ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಬಹುದು. ಅಲ್ಲಿ ತನಕ ನೀವು ಪರ್ಚೇಸ್ ಮಾಡಕ್ ಬರೋದಿಲ್ಲ, ಫಸ್ಟ್ ನೀವು ಪರ್ಚೇಸ್ ಮಾಡ್ಲೇಬೇಕು ಫ್ರೆಂಡ್ಸ್. ಓಕೆನಾ? ಇಲ್ಲಿ SM ಗೆ ಬಂದ್ರೆ 3060 ರೂಪಾಯಿ ಇದೆ ಫ್ರೆಂಡ್ಸ್. ಓಕೆ, ಇಲ್ಲಿ ನೋಡ್ಬೋದು 12 ರೂಪಾಯಿ ನಮ್ಗೆ ಸಿಗುತ್ತೆ ಡೈಲಿ. 30 ದಿವಸಕ್ಕೆ 360 ರೂಪಾಯಿ ನಮ್ಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು SM ID ನ ನೀವು ಕ್ರಿಯೇಟ್ ಮಾಡಿ ಕೊಟ್ರೆ ಅಂತಂದ್ರೆ 3060 ರೂಪಾಯಿ SM ID ನ ನೀವು ಕ್ರಿಯೇಟ್ ಮಾಡಿಕೊಟ್ರೆ ಒಬ್ರಿಗೆ ಅವ್ರ ಕಡೆ ನಿಮಗೆ 5 ರೂಪಾಯಿ ಸಿಗುತ್ತೆ. ಮತ್ತೆ ಅದೇ ತರ ID create ನೀವು ಒಬ್ರಿಗೆ SM ID ನ ಕ್ರಿಯೇಟ್ ಮಾಡಿಕೊಟ್ರೆ 5 ರೂಪಾಯಿ ಸಿಗುತ್ತೆ. ಇಲ್ಲಿ ಟೋಟಲ್ ಆಗಿ 2160 ರೂಪಾಯಿ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಕೆಳಗಡೆ ಬಂದ್ರೆ ಗೋಲ್ಡ್ ಮೆಂಬರ್ ಅಂತ GM, ಇದು 30,360 ರೂಪಾಯಿ ಇದೆ ಫ್ರೆಂಡ್ಸ್. ಓಕೆ, ನಿಮ್ಗೆ ಇಲ್ಲಿ ಡೈಲಿ ಎಷ್ಟು ಸಿಗುತ್ತೆ ಅಂತಂದ್ರೆ 120 ರೂಪಾಯಿ ಸಿಗುತ್ತೆ. ಇದು ನಿಮಗೆ 30 ಡೇಸ್ಗೆ 3600 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಮತ್ತೆ ನೀವು ಡೈರೆಕ್ಟ್ ಆಗಿ ರೆಫರ್ ಮಾಡಿದ್ರೆ ಅಂದ್ರೆ SM ID create ಮಾಡಿ ಕೊಟ್ರೆ 5 ರೂಪಾಯಿ ಸಿಗುತ್ತೆ. ಮತ್ತೆ GM ID create ಮಾಡಿಕೊಟ್ರೆ 50 ರೂಪಾಯಿ ಸಿಗುತ್ತೆ. ನಿಮ್ಗೆ ಇಲ್ಲಿ ಟೋಟಲ್ ಆಗಿ 13,500 ರೂಪಾಯಿ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಇಲ್ಲಿ ಕೆಳಗಡೆ ಬಂದ್ರೆ ಡೈಮಂಡ್ ಮೆಂಬರ್ ಅಂತ ಇದೆ.
ನಿಮ್ದು ಹೆಸರು ಹೋಗುತ್ತೆ ಕರ್ದೆ.
DM ನೀವು ಕ್ರಿಯೇಟ್ ಮಾಡಿಕೊಟ್ರೆ ಅದೆಷ್ಟಿದೆ ಪ್ಯಾಕೇಜ್ ಅಪ್ಪ ಅಂತಂದ್ರೆ 60,660 ರೂಪಾಯಿ ಇದೆ ಫ್ರೆಂಡ್ಸ್.
ಮಾಡ್ತಾರ. ಅಲ್ಲಿ ಯಾರು ಮಾಡ್ತಾರ?
ಇಲ್ಲಿ ಡೈಲಿ 740 ರೂಪಾಯಿ ಸಿಗುತ್ತೆ. ಇಲ್ಲಿ ನಿಮ್ಗೆ ನೋಡ್ಬೋದು, ಇಲ್ಲಿ ಈಚ್ SM ID ನ ನೀವು ಕ್ರಿಯೇಟ್ ಮಾಡಿಕೊಟ್ರೆ 5 ರೂಪಾಯಿ ಸಿಗುತ್ತೆ.
ಯಾರು?
GM ID ನ ನೀವು ಕ್ರಿಯೇಟ್ ಮಾಡಿಕೊಟ್ರೆ 50 ರೂಪಾಯಿ ಸಿಗುತ್ತೆ. GM ID ನೀವು ಕ್ರಿಯೇಟ್ ಮಾಡಿಕೊಟ್ರೆ 100 ರೂಪಾಯಿ ಸಿಗುತ್ತೆ ಫ್ರೆಂಡ್ಸ್. ಓಕೆ, ನಿಮ್ಗೆ ನೋಡ್ಬೋದು ಟೋಟಲ್ ಆಗಿ 27,000 ರೂಪಾಯಿ ನಿಮ್ಗೆ ಸಿಗುತ್ತೆ ಇಲ್ಲಿ. ಓಕೆ, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಕ್ರೌನ್ ಮೆಂಬರ್ ಅಂತ ಇದೆ CM, ಇದು 1,21,260 ರೂಪಾಯಿ ಇದೆ ಫ್ರೆಂಡ್ಸ್. ನಿಮ್ಗೆ ಇಲ್ಲಿ ಡೈಲಿ ಎಷ್ಟು ಸಿಗುತ್ತೆ? 480 ರೂಪಾಯಿ ಸಿಗುತ್ತೆ. ಇಲ್ಲಿ ನೀವು ಐಡಿನ ಕ್ರಿಯೇಟ್ ಮಾಡ್ಕೊಡ್ಬೇಕು. ಆ ಐಡಿಗೆ ಎಷ್ಟೆಷ್ಟು ಅಮೌಂಟ್ ಇದೆ? 5 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಇದೆ. ಅಂದ್ರೆ CM ID ನೀವು ಕ್ರಿಯೇಟ್ ಮಾಡಿಕೊಟ್ರೆ, CM ID ಅಂದ್ರೆ ಯಾವ್ದು ಹೇಳಿ? 1,21,260 ರೂಪಾಯಿ. ನೀವು ಡೈರೆಕ್ಟ್ ಆಗಿ ಅವ್ರನ್ನ ರೆಫರ್ ಮಾಡಿ ಅಷ್ಟು ಅಮೌಂಟ್ ಅವ್ರ ಪ್ಯಾಕೇಜ್ ನ ಪರ್ಚೇಸ್ ಮಾಡಿದ್ರು ಅಂತಂದ್ರೆ ನಿಮ್ಗೆ ಇಲ್ಲಿ ಡೈಲಿ 200 ರೂಪಾಯಿ ಸಿಗುತ್ತೆ. ಮತ್ತೆ ಈಚ್ DM ID ನೀವು ಕ್ರಿಯೇಟ್ ಮಾಡಿ ಕೊಟ್ರೆ ಇಲ್ಲಿ ನೋಡ್ಬೋದು, ಅದು ಯಾವ್ದು DM ID ಅಪ್ಪ ಅಂತಂದ್ರೆ 60,660 ರೂಪಾಯಿ ನೀವು ಕ್ರಿಯೇಟ್ ಮಾಡಿಕೊಟ್ರೆ ಡೈಲಿ ನಿಮಗೆ 100 ರೂಪಾಯಿ ಸಿಗುತ್ತೆ. ಓಕೆನಾ? ಇಲ್ಲಿ ಟೋಟಲ್ ಆಗಿ 54,000 ರೂಪಾಯಿ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆನಾ? ಇಲ್ಲಿ ನೋಡ್ಬೋದು ಈ ಪ್ಯಾಕೇಜ್ ಬಂದ್ಬಿಟ್ಟು ಈ ತರ ಇದೆ ಫ್ರೆಂಡ್ಸ್. ಯಾವ ತರ ಅರ್ನ್ ಮಾಡೋದು ಅಂತಂದ್ರೆ ಈ ಪ್ಯಾಕೇಜ್ ನ ಸರಿಯಾಗಿ ನೋಡ್ಕೊಂಡ್ರಲ್ವಾ, ಈ ತರ ನೀವು ಅರ್ನ್ ಮಾಡ್ಬೇಕಾಗುತ್ತೆ. ಇದ್ರಲ್ಲಿ ವರ್ಕ್ ಮಾಡೋದು ಇದೇ ತರ ಫ್ರೆಂಡ್ಸ್. ಓಕೆನಾ?
ನೀವು ಇದರಲ್ಲಿ ಪ್ಯಾಕೇಜ್ ನ ಪರ್ಚೇಸ್ ಮಾಡ್ಬೇಕಪ್ಪ ಅಂತಂದ್ರೆ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡೋದಲ್ಲ, ಇಲ್ಲಿ ಅಥಾರಿಟಿ ಅಂತ ಒಂದು ಆಪ್ಷನ್ ಇದೆ ಫ್ರೆಂಡ್ಸ್. ಈ ಒಂದು ಅಥಾರಿಟಿ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡ್ರೆ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ತಮಿಳ್ ಲ್ಯಾಂಗ್ವೇಜ್, ತೆಲುಗು ಮತ್ತೆ ಕನ್ನಡ ಲ್ಯಾಂಗ್ವೇಜ್ ಕೂಡ ಇದೆ ಫ್ರೆಂಡ್ಸ್. ಅದನ್ನ ನೋಡ್ಕೊಳ್ಳಿ. ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರ ಕಾಂಟ್ಯಾಕ್ಟ್ ನ ತಗೊಂಡು ಪರ್ಚೇಸ್ ಮಾಡೋದಾದ್ರೆ ಅವ್ರ ಕಾಂಟ್ಯಾಕ್ಟ್ ನ ತಗೊಂಡು ಬಿಟ್ಟು ಪರ್ಚೇಸ್ ಮಾಡಿ. ಯಾಕಂತಂದ್ರೆ ಅವರು ಇವ್ರಿಗೆ ಅಮೌಂಟ್ ಹಾಕಿ ಅಂತಾರೆ, ಅದೆಲ್ಲ ಇದೆ. ಹಂಗಾಗಿ ಅವ್ರು ಕ್ಲಿಯರ್ ಆಗಿ ಹೇಳ್ಕೊಡ್ತಾರೆ. ಅದನ್ನ ನೀವು ಸರಿಯಾಗಿ ಫಾಲೋ ಮಾಡಿ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಓಕೆನಾ? ಈ ಅಥಾರಿಟಿನ ಯೂಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೀವು ID create ಮಾಡಿಕೊಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಏನಿದೆ ಆಡ್ ಯೂಸರ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ನಿಮ್ಗೆ ಈ ತರ ಓಪನ್ ಆಗುತ್ತೆ. ID create ಮಾಡ್ಕೊಡ್ಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನೀವು ರೆಫರ್ ಮಾಡಿದ್ರಿ ಅಂತಂದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಓಪನ್ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ನೀವೇ ID create ನ ಮಾಡ್ಕೊಡ್ಬೇಕು. ಓಕೆನಾ? ಹಂಗಾದ್ರೆ ID create ಮಾಡೋದು ಇಲ್ಲೇ ಫ್ರೆಂಡ್ಸ್. ಸಿಂಪಲ್ ಆಗಿ ನೇಮು, ಪಾಸ್ವರ್ಡ್ ಮತ್ತೆ ಯೂಸರ್ ನೇಮ್ ಹಾಕಿ. ಯೂಸರ್ ನೇಮ್ ಎಲ್ಲ ಪಾಸ್ವರ್ಡ್ ಹಾಕಿದಾಗ ಸ್ಕ್ರೀನ್ ಶಾಟ್ ತಗೊಳ್ಳಿ. ಯಾಕಂದ್ರೆ ಅವ್ರಿಗೆ ಕಳಿಸಿ. ಯಾಕಂದ್ರೆ ನೀವು ಮಿಸ್ ಮಾಡಿದ್ರಿ ಅಂತಂದ್ರೆ ತುಂಬಾ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಅಥಾರಿಟಿ ಮೇಲೆ ಅಥಾರಿಟಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಕ್ಲಿಯರ್ ಮಾಡ್ಕೊ ಸ್ವಲ್ಪ ಸಮಯ ಪ್ರಾಬ್ಲಮ್ಸ್ ಗಳಾಗ್ತದೆ. ಹಂಗಾಗಿ ಸ್ಕ್ರೀನ್ ಶಾಟ್ ತಗೊಂಡು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ತರ ಇದೆ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ಅರ್ನಿಂಗ್ಸ್ ಮಾಡೋದು ಸಿಂಪಲ್ ಅಂತಾನೆ ಹೇಳ್ಬೋದು. ಅದೇ ತರ ರಿಸ್ಕ್ ಕೂಡ ಇದೆ. ಯಾಕಂತಂದ್ರೆ ಇನ್ನೊಬ್ಬರ ನಾವು ರೆಫರ್ ಮಾಡಿ ಅರ್ನಿಂಗ್ಸ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ರಿಸ್ಕ್ ಇದೆ. ಓಕೆ, ನಿಮ್ ಇಷ್ಟ ಅರ್ನಿಂಗ್ಸ್ ಮಾಡೋದು ಬಿಡೋದು. ಈ ಒಂದು ಅಪ್ಲಿಕೇಶನ್ ಬಗ್ಗೆ ಕ್ಲಿಯರ್ ಆಗಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ರಿವ್ಯೂ ಮಾಡಿ ಬ್ರೋ ಅಂತ ಹೇಳಿದ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ರಿ. ಹಂಗಾಗಿ ಒಂದು ಅಪ್ಲಿಕೇಶನ್ ಬಗ್ಗೆ ಕ್ಲಿಯರ್ ಆಗಿ ರಿವ್ಯೂ ಮಾಡಿದ್ದೀನಿ. ಅಪ್ಲಿಕೇಶನ್ ಕ್ಲೋಸ್ ಆಗುತ್ತಾ ಬ್ರೋ ಅಂತ ಕೇಳಿದ್ರೆ, ಈ ಒಂದು ಬ್ರಾಂಚ್ಗಳು ನಮ್ಗೆ ಈ ಒಂದು ಬ್ರಾಂಚ್ಗಳು ಪರ್ಮನೆಂಟ್ ಇಲ್ಲ ಕ್ಲೋಸ್ ಆಗ್ತವೆ ಅಂತ ಕೇಳಿದ್ರೆ ಅದು ಬಂದ್ಬಿಟ್ಟು ಬ್ರಾಂಚ್ ಗಳಿಗೆ ಗೊತ್ತು, ನಮ್ಗೆ ಕ್ಲಿಯರ್ ಆಗಿ ಗೊತ್ತಿರೋದಿಲ್ಲ ಫ್ರೆಂಡ್ಸ್. ಯೂಸ್ ಮಾಡೋದಾದ್ರೆ ನೀವು ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಟ್ಟು ID create ಮಾಡ್ಸಂತಿರಲ್ವಾ, ಅವ್ರ ಜೊತೆ ನೀವು ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಎಲ್ಲ ತಿಳ್ಕೊಂಡ್ಬಿಟ್ಟು ಕಂಪ್ನಿ ಬಗ್ಗೆ ಆಮೇಲೆ ನೀವು ಈ ಒಂದು ಅಪ್ಲಿಕೇಶನ್ಗೆ ಜಾಯ್ನ್ ಆಗೋದ್ರೆ ಜಾಯ್ನ್ ಆಗಿ ಫ್ರೆಂಡ್ಸ್. ಯಾವುದೇ ಫೋರ್ಸ್ ಇರೋದಿಲ್ಲ. ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತಾ ಇಲ್ಲ, ID create ಕೂಡ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಓಕೆ, ಈ ಒಂದು ಅಪ್ಲಿಕೇಶನ್ ಬಗ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ನಿಮ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಈ ಒಂದು ವಿಡಿಯೋನು ಕೂಡ. ಓಕೆ, ಈ ಒಂದು ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರೋದಿಲ್ಲ ಫ್ರೆಂಡ್ಸ್. ನೀವು ID create ಮಾಡ್ಕೋಬೇಕಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ತುಂಬಾ ಜನ ಸಿಗ್ತಾರೆ, ಕನ್ನಡದಲ್ಲೂ ಕೂಡ ಸಿಗ್ತಾರೆ. ಓಕೆ, ಸರ್ಚ್ ಮಾಡಿ, ಇಲ್ಲಾಂದ್ರೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಕನ್ನಡ ವಿಡಿಯೋ ಸಿಗ್ಬೋದು. ಅಲ್ಲಿ ಕೂಡ ನೀವು ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ಮಾಡಿ ಕ್ರಿಯೇಟ್ ಮಾಡ್ಕೊಳ್ಳಿ ಐಡಿನ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಆಯ್ತು. ನಿಮ್ಮ ಮನಸ್ಸಿಗೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಮತ್ತೆ ಯಾವ್ದಾದ್ರು ಅಪ್ಲಿಕೇಶನ್ ರಿವ್ಯೂ ಮಾಡೋದಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಬರ್ತೀನಿ ಅಷ್ಟರಲ್ಲಿ. Bye friends, take care, bye bye.